ಹಾಂ ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ಸರ್ ನಮಸ್ತೆ. ಪಾಂಡುರಂಗರಾವ್ ಅಂತ, ಹೊಸದೇವರ ಹೊನ್ನಾಳಿ, ಹೊನ್ನಾಳಿ ತಾಲೂಕು, ದಾವಣಗೆರೆ ಜಿಲ್ಲೆ.
ಪಾಂಡುರಂಗರಾವ್. ಹಾಂ ಹಾಂ, ಓಕೆ, ತುಂಬ ಖುಷಿ ಆಯಿತು. ನೀವೇನು ಏನು ವೃತ್ತಿಯಲ್ಲಿ ಏನು ಆಗಿದ್ರಿ?
ನಾನು ಶಿಕ್ಷಕನಾಗಿದ್ದೆ.
ಹಾಂ
ಈಗ ನಿವೃತ್ತಿ ಒಂದು 16 ವರ್ಷ ಆಗಿದೆ.
ಹಾಂ,
ಈಗ ತೋಟಗ ನೋಡ್ಕೊಳ್ತಾ ಇದ್ದೇನೆ.
ತುಂಬ ಖುಷಿಯಾಗುತ್ತೆ ಸರ್. ಯಾಕಂದರೆ ಒಬ್ಬ ಅದ್ಭುತವಾದ ವಿದ್ಯಾವಂತರು, ಎಷ್ಟೋ ಲಕ್ಷ ಜನ ವಿದ್ಯಾವಂತರನ್ನ ಕ್ರಿಯೇಟ್ ಮಾಡುವಂಥ ಒಂದು ಗುರುಗಳು ನೀವು. ಯಾರೇ ಹುಟ್ಟಿದ್ರು ಕೂಡ ಒಂದು ವೈದ್ಯನಾಗಬೇಕು, ಇಲ್ಲಾಂದರೆ ಗುರುಗಳಾಗಬೇಕು ಅಂತಿದೆ. ಅಂಥ ಗುರುಸ್ಥಾನದಲ್ಲಿ ನೀವು ಇದ್ದೀರಿ, ತುಂಬ ಖುಷಿಯಾಗುತ್ತೆ. ನಿಮ್ಮಂಥವ್ರು ಇದನ್ನು ತೋಟ ನೋಡ್ಕೋತೀರ ಅಂದರೆ ಈ ಇಡೀ ಊರಿನವರಿಗೆ ಒಂದು ಇನ್ಸ್ಪೈರ್ ಆಗುತ್ತೆ, ಹೌದು ನಾವು ಮಾಡಬೇಕು ಅನ್ನೋಂಥದ್ದು. ಆ ನಿಟ್ಟಿನಲ್ಲಿ ತುಂಬ ಖುಷಿಯಾಗುತ್ತೆ. ಧನ್ಯವಾದ ನಿಮಗೆ. ಈಗ ನಿಮ್ಮ ತೋಟ ಎಷ್ಟು ವರ್ಷ ತೋಟ ಸರ್ ಇದೆಲ್ಲ?
ನಮ್ಮ ಈ ತೋಟ 35 ವರ್ಷದ್ದು.
ಹ್ಞೂ
ಆದರೆ ಮಧ್ಯೆ ಮಧ್ಯೆ ನಾವು ಸಣ್ಣ ಗಿಡಗಳನ್ನ ಕೊಟ್ಟಿರೋದ್ರಿಂದ ಆವಾಗಿನಿಂದಲೂ ವರ್ಷ ವರ್ಷ ಇಳುವರಿ ಕಡಿಮೆ ಆಗ್ತಾ ಇದೆ.
ಹಾಂ ಹಾಂ
ನಾವು ಸಾಮಾನ್ಯ ನಮಗೆ ತಿಳಿದ ಮಟ್ಟಿಗೆ ಗೊಬ್ಬರ ಗೂಡು ಅದು ಇದು ಹಾಕ್ತಿರ್ತೀವಿ.
ಹ್ಞೂ ಹ್ಞೂ
ಯಾಕೆ ಇಳುವರಿ ಕಡಿಮೆ ಆಯಿತು ಅನ್ನೋದು ನಮಗೆ ಇದು ಮನಸ್ಸಿಗೆ ಹೊಳಿಲಿಲ್ಲ.
ಹ್ಞೂ ಇವತ್ತು ನಾವು ಬಂದ್ವಿ, ನಾವು ಬಂದಾಗ ನಿಮಗೆ ಏನೆಲ್ಲ
ಅದಕ್ಕಾಗಿ ಈ ದಿವಸ ಇವತ್ತು ನಮ್ಮ ಸುಬ್ರಹ್ಮಣ್ಯವ್ರನ್ನ ಕರೆಸಿದ್ದೀವಿ ನಮ್ಮ ತೋಟಕ್ಕೆ. ಅವರಿಗೆ ನಮಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ.
ಏನು ಅನ್ನಿಸ್ತು ನಿಮಗೆ ನಾವು ಮಾತಾಡಿದ್ರ ಮಾತುಗಳಲ್ಲಿ ನಿಮಗೆ ಏನು?
ಈಗ ಇದುವರೆಗೆ ಇದಕ್ಕೆ ಪೋಷಕಾಂಶಗಳ ಕೊರತೆಯಿಂದ ಹೀಗಾಗಿದೆ. ಇದನ್ನು ಪೂರೈಸಿದರೆ ತೋಟ ಪುನಃ ಪುನರ್ಜೀವನ ಪಡೀತದೆ ಅಂತ ಹೇಳಿದ್ದಾರೆ.
ಹ್ಞೂ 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 ಓಕೆ, ತುಂಬ ಖುಷಿ ಆಯಿತು. ಈಗ ತೋಟ ನೋಡೋಣ ಹೆಂಗಿದೆ ಅಂತ.
ಹಾಂ
ನೋಡಿ, ಈಗ ಇಷ್ಟು ಎತ್ತರ ಇದೆ. ಉದಾಹರಣೆಗೆ ಇಲ್ಲಿ ನೋಡ್ತಾ ಇದ್ದರೆ ಒಂದು ಇದು ಒಣಗೇ ಬಿಟ್ಟಿದೆ.
ಒಂದು ಒಣಗಿದೆ, ಹೋಗ್ತಾ ಹೋಗ್ತಾ ಮರ ಚಿಕ್ಕದಾಗಿದೆ, ಗರಿ ಉದ್ದ ಇಲ್ಲ.
ಹೌದೌದು, ಹಾಂ, ಒಣಗಿಬಿಟ್ಟಿದೆ. ಮತ್ತು ಮೇಲೆಲ್ಲ ಗರಿಗಳೆಲ್ಲ ರೌಂಡ್ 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 ದುಂಡು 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 ಆಗ್ಬಿಟ್ಟಿದೆ.
ಹಾಂ
ಮೇಲೆ ಸಣ್ಣಕ್ಕಾದಾಗ ನಮಗೆ ಇಳುವರಿಗಳು ತುಂಬ ಕಷ್ಟ ಆಗುತ್ತೆ. ಇಳುವರಿ ತುಂಬ ಸಣ್ಣಕ್ಕಾಗ್ಬಿಡಿ, ಯಾಕಂದರೆ ದೊಡ್ಡ ದೊಡ್ಡ ಗೊನೆ ಹಿಡಿಯೋಕ್ಕಾಗಲ್ಲ. ಇಲ್ಲಿ ಏನಾಗಿದೆ ಅಂದರೆ ಎಡೆ ಗಿಡಗಳು ತುಂಬ ಇದೆ ಮತ್ತು ಡಿಸ್ಟೆನ್ಸ್ ತುಂಬ ಹತ್ರ ಆಗೋಯ್ತು. ಇದರಿಂದ ಏನಾಗ್ತಾ ಇದೆ, ಡಿಸ್ಟೆನ್ಸ್ ಹತ್ರ ಆಗೋದ್ರಿಂದ ನೀವು ನ್ಯೂಟ್ರಿಷನ್ ಪೌಷ್ಟಿಕಾಂಶಗಳು ಎಲ್ಲ ಗಿಡಗಳು ಬೇಕಾದಾಗ ಎಷ್ಟೆಷ್ಟು ಯಾವ್ಯಾವುದಕ್ಕೆ ಸಿಗುತ್ತೋ ಆ ಗಿಡಗಳು ಚೆನ್ನಾಗಿರ್ತಾವಷ್ಟೇ, ಹಿಂಗಿರುತ್ತೆ. ನಾವು ಈಗ ಈ ತೋಟ ನೋಡಿದಾಗ ನಮಗೇನು ಅನ್ನಿಸ್ತಾ ಇದೆ ಅಂತಂದರೆ, ಒಂದು ಹತ್ತತ್ರ ಇಟ್ಬಿಟ್ಟಿದ್ದಾರೆ ಒಂದು ಎಡೆಗಿಡಗಳು.
ಹಾಂ
ಎಡೆಗಿಡಗಳು ಏನಾಗ್ತಾ ಇದೆ, ಅಷ್ಟು ಆರೋಗ್ಯವಾಗಿಲ್ಲ. ಅದ್ರ ಜೊತೆಯಲ್ಲಿ ಮೇಲೆ ಗರಿಗಳೆಲ್ಲ ದುಂಡು ದುಂಡು ಸಣ್ಣಕ್ಕಾಗ್ಬಿಟ್ಟಿದೆ. ಎರಡೊಂದು ಗರಿ ಹೆಚ್ಚಿಗೆ ಒಂದು 6-7 ಗೊನೆ ಬಿಡೋ ಜಾಗದಲ್ಲಿ ಒಂದು ಚೆನ್ನಾಗಿ ಬರುತ್ತೆ, ಬೇರೆಲ್ಲ ಒಣಗ್ತಾ ಇದೆ. ಯಾಕೆ ಒಣಗ್ತಾ ಇದೆ ಅಂದರೆ ಅದಕ್ಕೆ ಸಂಪೂರ್ಣ ಪೌಷ್ಟಿಕಾಂಶ ಸಿಗ್ತಾ ಇಲ್ಲ, ಹಾಗಾಗಿ ಒಣಗ್ತಾ ಇದೆ. ಇದು ನಾವು ನೆಕ್ಸ್ಟ್ ವರ್ಷದಲ್ಲಿ ಈ ಒಂದು ವರ್ಷ ಕಳೆದರೆ ಈಗ ಏನು ಇಳುವರಿ ತಗೊಂಡಿದ್ದಾರೆ ಆ ಇಳುವರಿ ನನ್ನ ಪ್ರಕಾರ ಡಬಲ್ ಆಗೇ ಆಗುತ್ತೆ. ಆವಾಗ ನಾನು ಒಂದು ವಿಡಿಯೋ ಮಾಡೇ ಮಾಡ್ತೀನಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದ.
ಹಾಗೆ ಇಳುವರಿ ಎಷ್ಟು ಅಂತ ಕೇಳ್ತೀನಿ. ಹಾಗೆ ಸರ್ ನಮಸ್ಕಾರ.
ನಮಸ್ತೆ ಸರ್.
ನಿಮಗೆ ಈ ತೋಟದಲ್ಲಿ ಹೈಯೆಸ್ಟ್ ಇಳುವರಿ ಎಷ್ಟು ತಗೊಂಡಿದ್ದೀರಿ?
ಹ್ಞೂ
ಎಷ್ಟು ಎಷ್ಟು ಗಿಡ ಇದೆ ಸರ್ ಟೋಟ್ಲು?
ಮೊದಲು 1800 ಗಿಡ ಇದೆ ಸರ್.
1800.
ಹಾಂ, ಆದರೆ ಮೊದಲು ನಾವು ಇದ್ರಾಗೆ ಎಕರೆಗೆ 3 ಎಕರೆ ಇದು
ಹಾಂ ಹಾಂ
16 ಕ್ವಿಂಟಲ್ವರೆಗೂ ಇಳುವರಿ ತಗೊಂಡ್ವಿ.
16 ಕ್ವಿಂಟಾಲ್.
ಹಾಂ, ಆರಂಭದಾಗೆ.
ಹಾಂ ಹಾಂ
ಆ ನಂತರ ನಾನು ಹೋಗಿ ಈಗ ಒಂದು 15-20 ವರ್ಷದಿಂದ ಮಧ್ಯೆ ಗಿಡ ಹಾಕಿಬಿಟ್ಟೆ, ಬಿಡು ಎತ್ತರ ಹೋದರೆ ಇದು ನಿಧಾನಕ್ಕೆ ಬೆಳೀತದೆ ಅಂತ.
ಹಾಂ
ಅದೇ ತಪ್ಪಾಗಿ ಈಗ ವರ್ಷ ವರ್ಷ ಇಳುವರಿ ನಮಗೆ ಕಡಿಮೆ ಆಗ್ತಾ ಇದೆ.
ಹಾಂ ಕೊನೆಯ ವರ್ಷ ಎಷ್ಟು ತಗೊಂಡ್ರಿ?
ಕೊನೆ ವರ್ಷ ಅಂದರೆ ಈ ವರ್ಷ 3 ಎಕರೆಯಿಂದ ಬರೀ 100 ಕ್ವಿಂಟಲ್ ಹಸಿ ಅಡಿಕೆ ತಗೊಂಡನೆ.
3 ಕ್ವಿಂಟಾಲಿಂದ 100 100.
3 ಎಕರೆಯಿಂದ 100 ಕ್ವಿಂಟಲ್ ಅಷ್ಟೇ,
ಹಾಂ ಹಾಂ 3 ಎಕರೆಯಲ್ಲಿ ಎಷ್ಟು ಗಿಡ ನೆಟ್ಟಿದ್ದೀರಾ?
1800.
1800.
ಹಾಂ,
ಎಡೆಗಿಡ ಎಲ್ಲ ಸೇರಿದ್ರೆ
ಅವು ಡಬ್ಬಲ್ ಹಾಕ
ಎಷ್ಟು ಟೋಟಲ್ ಎಷ್ಟಾಗಿದೆ ಇದು 3 ಎಕರೆಯಲ್ಲಿ?
3600.
3600.
ಹಾಂ, ಹೌದು,
ಯಾಕಂದ್ರೆ ಇದು ತುಂಬ ಇಂಪಾರ್ಟೆಂಟು ನೋಡಿ. ಒಂದು ಎಕರೆಗೆ ಒಂದು 550ರಿಂದ 600 ಗಿಡ. ಇಲ್ಲಿ ಏನಾಗಿದೆ, ಡಬಲ್ ಹಾಕಿದ್ದೀವಿ. ಅದು ಗೊಬ್ಬರ ಕೂಡ ಡಬಲ್ ಬೇಕು.
ಡಬಲ್ ಬೇಕು.
ಯಾಕಂದರೆ ಒಂದು 50 ಸಿಂಧಿ ಆಕಳು HF ಆಕಳಿದೆ, ಒಂದೊಂದು 5-5 ಲೀಟ್ರ್ ಕೊಡುತ್ತೆ.
ಆಹಾರ. ಹಾಂ,
ನಾವು ಅದಕ್ಕೆ ಸರಿಯಾದ ಪೌಷ್ಟಿಕಾಂಶ ಕೊಟ್ಟರೆ, ಅದಕ್ಕೆ ಊಟ ಸರಿಯಾಗಿ ಕೊಟ್ಟರೆ ಅದೇ 10-10 ಲೀಟ್ರ್ ಕೊಡುತ್ತೆ.
ಅದು ಹಾಲು ಚೆನ್ನಾಗಿ ಕರೀತದೆ.
ಹಾಂ, ಈಗ 100 ಸಿಂಧಿ ಆಕಳಲ್ಲಿ 50 ಸಿಂಧಿ ಆಕಳಿಗೆ ಫೀಡ್ ಕೊಡ್ತೀವಿ, ಇನ್ನೊಂದು ಕೊಡಲ್ಲ.
ಹ್ಞೂ,
ಕೊಡದೇ ಇರೋದು 5 ಲೀಟ್ರ್ ಕೊಡುತ್ತೆ. ಕೊಟ್ಟಿದ್ದು ಫೀಡ್ ಕೊಟ್ಟಿದ್ದಕ್ಕೆ 10 ಲೀಟ್ರ್ ಬರುತ್ತೆ.
ಬರುತ್ತೆ.
ಈಗ ಅದೇ ವಾಸ್ತವ, ನಿಜವಾದ ಅದೇ ಇದೆ.
ಹಾಂ ಹಾಂ ಹಾಂ
ಮತ್ತು ಎರಡನೇದು, ನೀವು ಸೆಂಟ್ರಲ್ಲೆಲ್ಲ ನೀವು ಬುಡ ಮಾಡಿದ್ದೀರಲ್ಲ, ಈ ಉಳುಮೆ ಮಾಡಿದ್ದೀರಿ, 100% ಉಳುಮೆ ಮಾಡಿದ್ದು ತುಂಬಾ ರಾಂಗ್ ಇದೆ.
ಹಾಂ. ಹ್ಞೂ,
ಅದು ನಮ್ಮ ಎಷ್ಟೋ ಕೋಟಿ ತಂತು ಬೇರುಗಳು ಕಟ್ಟಾಗೋಗಿದೆ, ಪೌಷ್ಟಿಕಾಂಶ ಮೇಲೆ ಹೋಗೋದು ಕಮ್ಮಿ, ಕುಂಠಿತ. ಅದನ್ನು ಕೆಲವು ಈ ಮುಂದಿನ ದಿನಗಳಲ್ಲಿ ಸರಿ ಮಾಡಿ ದೊಡ್ಡ ಇಳುವರಿ ಬರುವ ಹಾಗೆ ನಾವು ಮಾಡುವ 100% ಇದಾಗತ್ತೆ ಅಂತ ಹೇಳ್ತಾ ಧನ್ಯವಾದ ಸರ್.
ನಮಸ್ತೆ ಸರ್, ನಿಮಗೆ ಧನ್ಯವಾದ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತು ತುಂಬ ಖುಷಿಯಾಗುವಂಥ ವಿಚಾರ, ಒಂದು ವಿಡಿಯೋ ಮಾಡಿದ್ದೀನಿ, ಇದು ಎರಡನೇ ವಿಡಿಯೋ.
ನಮಸ್ತೆ.
ಈ ತೋಟದಲ್ಲಿ ಮುಂಚೆ ಏನು ಸಮಸ್ಯೆ ಇತ್ತು, ನಂತರ ಏನಾಯಿತು ಅಂತೇಳಿ ತೋಟದ ಮಾಲೀಕರ ಹತ್ರ ಮಾತಾಡ್ಸೋಣ.
ಹಾಂ, ನಮಸ್ತೆ ಸರ್.
ಒಂದು ವಿಡಿಯೋ ಮಾಡಿದ್ದೀವಿ ಸರ್ ನಿಮ್ಮ ತೋಟದ್ದು.
ಹೌದೌದು.
ಮುಂಚೆ ನಮ್ಮ ಸ್ವದೇಶಿ ಗೊಬ್ಬರ ಕೊಡೋಕ್ಕೆ ಮುಂಚೆ ಈ ತೋಟ ಹೆಂಗಿತ್ತು, ಈಗ ಹೆಂಗಾಗಿದೆ ಸರ್?
ಈ ನಿಮ್ಮ ಔಷಧಿ ಟಾನಿಕ್ಕನ್ನು ಕೊಡೋದಕ್ಕಿಂತ ಮುಂಚೆ ಈ ತೋಟದಲ್ಲಿ ಬೇಸಿಗೆ ಕಾಲದಲ್ಲಿ ಬಂದರೆ ನೆರಳೇ ಇರ್ತಿರ್ಲಿಲ್ಲ.
ಹಾಂ ಹಾಂ
ಅಂದರೆ ಗರಿಗಳು ಮೋಟ, ಅಂದರೆ ಚಿಕ್ಕದಾಗಿರೋವು.
ಹಾಂ ಹಾಂ
ಆಮೇಲೆ ಬಿಸಿಲು ಹೇರಳವಾಗಿ ಬೀಳ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆದರೆ ಈ ಸ್ವದೇಶಿ ಗೊಬ್ಬರವನ್ನು ಉಪಯೋಗಿಸಿದ ನಂತರ ಈ ತೋಟದಲ್ಲಿ ಹಚ್ಚ ಹಸಿರಿನಿಂದ ಕೂಡಿದ್ದು ನೆರಳಿನಿಂದ ತುಂಬಿ ಹೋಗಿದೆ.
ಹ್ಞೂ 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 ಹೌದು.
ಆ ಹಸಿರನ್ನು ನೋಡಲಿಕ್ಕೆ ಒಂದು ಆನಂದ ಆಗ್ತದೆ, ಆ ರೀತಿ ಕಂಡು ಬರ್ತದೆ.
ಹ್ಞೂ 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 ಹ್ಞೂ
ಚಿಕ್ಕ ಚಿಕ್ಕ ಗಿಡಗಳು ಸಹ ಹಸಿರುಮಯವಾಗಿ ಅವು ಆರೋಗ್ಯಕರವಾಗಿರೋದು ನಮಗೆ ಲಕ್ಷಣ ಕಂಡು ಬರ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ರೀತಿ ಉತ್ತಮವಾಗಿದೆ.
ಓಕೆ, ಎಷ್ಟು ಗೊಬ್ಬರ ಬಳಸಿದೆ ಸರ್ ಮುಂಚೆ ಈ ತೋಟಕ್ಕೆ? ಬೇರೆ ಬೇರೆ ಗೊಬ್ಬರ ಎಷ್ಟು ಬಳಸಿದ್ರೆ?
ಅಯ್ಯೋ, ಒಂದು 5-6 ಕಂಪನಿ ಗೊಬ್ಬರವನ್ನು ಬಳಸಿದ್ದೇನೆ.
ಓಹೋ ಹಾಂ
ಹಾಂ, ಆದರೂ ಅಂಥ ಇದು ಕಂಡು ಬರಲಿಲ್ಲ ನನಗೆ.
ಓಕೆ. ಹಾಂ.
ಕೊನೆಗೆ ಇವರು ವಿಡಿಯೋ ನೋಡಿ ಇವರನ್ನು ಕರೆ ಕಳಿಸ್ಕೊಂಡು ಇದಕ್ಕೆ ಸರಿಯಾದ ಔಷಧಿಗಳನ್ನು ಹಾಕ್ತಾ ಇದ್ದೇನೆ.
ಹ್ಞೂ ಹ್ಞೂ. ಹಾಂ, ಈಗ ಎಡೆಗಿಡಗಳಲ್ಲಿ ಮುಂಚೆಗಿಂತ ಈ ಸಣ್ಣ ಎಡೆಗಿಡಗಳಲ್ಲಿ ಕಾಯಿ ಹೆಂಗಿದೆ ಸರ್ ನಿಮಗೆ ಸಮಾಧಾನ? ಎಡೆಗಿಡದಲ್ಲಿ ಕಾಯಿ ಬರೋದು ಕಷ್ಟ.
ಎಡೆ ಗಿಡದಲ್ಲಿ ಕಾಯಿಗಳು ಒಳ್ಳೆ ಸಮೃದ್ಧವಾಗಿದೆ.
ಹಾಂ ಸರ್. ಹಾಂ,
ಗೊಂಚಲು ಗಟ್ಟಿ ಗೊಂಚಲಾಗಿ ಕಾಯಿ ತುಂಬ ಹಿಡಿದಿರ್ತಕ್ಕಂಥ ಅದು ಕಾಣ್ತಾ ಇದೆ.
ಹೌದೌದಾ? ಅದು ಮರ ಗಿಡದಲ್ಲಿ ಬರೋದು ಬೇರೆ, ಎಡೆಗಿಡ.
ಎಡೆ ಗಿಡದಲ್ಲೂ ಉಂಟು, ದೊಡ್ಡ ಗಿಡದಲ್ಲೂ ಉಂಟು. ಅವು ಸಹ ಒಳ್ಳೆ ದೊಡ್ಡ ದೊಡ್ಡ ಗೊಂಚಲು ಕಾಣ್ತದೆ.
ಹಾಂ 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 ಹಾಂ. ಮುಂಚೆಗೆ ಹೋಲಿಸ್ಕೊಂಡ್ರೆ
ಈಗ ಸ್ವಲ್ಪ ಉತ್ತಮ ಈ ಬಾರಿ.
ಹೌದೌದಾ? ಇದು ಎಷ್ಟು ಬಾರಿ ನಾವು ಬಳಸಿದ್ದೀವಿ ಸರ್ ಈ ಗೊಬ್ಬರನ?
ಈ ಗೊಬ್ಬರನ 3 ಬಾರಿ ಬಳಸಿದ್ದೇವೆ.
ಓಕೆ ಓಕೆ. ಅದು ಫಸ್ಟು ಸೆಕೆಂಡ್ ಡೋಸ್, ಎರಡು ಡೋಸ್, ಅದು 3 ಬಾರಿ ಬಳಸಿದ್ದೀರಿ. ಇದ್ರೊಳಗೆ ಹತ್ತು ಬರ್ತಾ ಇದೆ. ಹ್ಞೂ. ಈ ಎಡೆಗಿಡದ ಭಾರಿ ಖುಷಿ ಆಗುತ್ತೆ ನೋಡಿ. ಈ ಕಾಯಿ ಹತ್ತು ಒತ್ತೊತ್ತಾಗಿರೋದೇ ಖುಷಿ ಆಗ್ತಾರಂತ, ಗ್ಯಾಪ್ ಇಲ್ದಂಗೆ.
ಒತ್ತೊತ್ತಾಗಿರೋದು ಖುಷಿ.
ಓವರಾಲಾಗಿ ಸರ್, ಈ ಗೊಬ್ಬರನ ನಮ್ಮ ನಮ್ಮ ರೈತರಿಗೆ, ನಮ್ಮ ದೇಶದ ಗೊಬ್ಬರ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಮ್ಮ ರೈತರು ಸಹ ಇದನ್ನು ಉಪಯೋಗಿಸಿದ್ರೆ ಲಾಭವನ್ನು ಪಡಿಬೋದು. ನಮ್ಮ ಸ್ವದೇಶಿ ಗೊಬ್ಬರಕ್ಕೆ ಪ್ರೋತ್ಸಾಹವನ್ನು ಕೊಟ್ಟ ಹಾಗಾಗ್ತದೆ ಇಂಡೈರೆಕ್ಟ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಎಲ್ಲರೂ ಉಪಯೋಗಿಸೋದು ಒಳ್ಳೆಯದು ಅಂತ ಅನಿಸಿಕೆ ಆಗಿದೆ.
ಅನಿಸುತ್ತೆ. ಓಕೆ. ಮುಂಚೆ ನಾವು ವಿಡಿಯೋ ಮಾಡಿದ್ದೀನಿ, ಇದು ಫುಲ್ಲು ಗ್ಯಾಪ್ ಇತ್ತು.
ಹಾಂ ಹಾಂ
ಈಗ ನೋಡುವಾಗ ಎಲ್ಲ ಕಡೆ ಕವರ್ ಆಗಿ ಹೋಗ್ಬಿಟ್ಟಿದೆ.
ಕವರ್ ಆಗಿದೆ. ಉದ್ದುದ್ದ ಗರಿಗಳು
ಭಾರಿ ಖುಷಿ. ಮುಂಚೆಗೆ ಈಗ ಗರಿಗಳು ಎಷ್ಟು ಅಗಲ ಜಾಸ್ತಿ ಆಗಿದೆ ಅಂತ ಹೇಳ್ತೀರಿ ಸರ್?
ಒಂದು 2-3 ಅಡಿ ಜಾಸ್ತಿ ಆಗಿದೆ.
ಜಾಸ್ತಿ ಆಗಿದೆ, ಮುಂಚೆ ಟಚ್ ಇರಲಿಲ್ಲ.
ಜಾಸ್ತಿ ಆಗಿದೆ. ಟಚ್ ಇರಲಿಲ್ಲ, ಒಂದಕ್ಕೊಂದು ಮುಟ್ತಾ ಇರಲಿಲ್ಲ.
ಹಾಂ ಹಾಂ,
ಈಗ ಗರಿಗಳೆಲ್ಲ ಒಂದಕ್ಕೊಂದು ಕೂಡಿಕೊಂಡಿದ್ದಾವೆ.
ಕೂಡಿಕೊಂಡಿದೆ. ಓಕೆ. ಇಳುವರಿಗೂ ಪರವಾಗಿಲ್ಲ ಅಂತ ಹೇಳ್ತೀರಿ.
ಹಾಂ ಹಾಂ
ಈಗ ನೆಕ್ಸ್ಟು ಈ ಹಿಂಗಾರಕ್ಕೆ ಈ ಗರ್ಭ ಎಲ್ಲ ಹೆಂಗೆ ಕಟ್ಟಿದೆ ನೋಡಿ, ಸಣ್ಣ ಸಣ್ಣ ಎಡೆಗಳಲ್ಲಿ.
ಗರ್ಭ ಈಗಲೂ ಒಳ್ಳೆ ತುಂಬ ಚೆನ್ನಾಗುಂಟು.
ಹಾಂ, ಎಡೆಗಿಡದಲ್ಲೇ.
ಈಗ ಎಡೆ ಗಿಡದಲ್ಲೂ ಉಂಟು, ದೊಡ್ಡ ಗಿಡದಲ್ಲೂ ಉಂಟು.
ಹಾಂ,
ಇನ್ನು ಈಗ ಎಲ್ಲ ಗರ್ಭ ಕಟ್ಟ ಸಮಯ.
ಹೌದೌದೌದು, ಈಗ ಸಮಯ.
ಹಾಂ
Okay, thank you sir, thank you very much.
ಹಾಂ ನಮಸ್ತೆ sir.
Thank you very much.